ಇಲ್ಲಿರ್ತಕ್ಕಂಥ ಎಲ್ಲ ಆಸ್ತಿಯ ಒಂದ್ ಕಡೆ ಇಲ್ಲಿ ಸೇರಿರ್ತಕ್ಕಂಥ ಎರಡು ಕಡೆಯ ಎರಡು ಪಕ್ಷಗಳ ಎಲ್ಲ ಆಸ್ತೆಯ ಮಿತ್ರರೇ ಎನ್ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಮಹೇಶ್ ಬಾಬುರವ್ರೆ ನಾನು ಬೇಡ ಅಂತ ಹೇಳಿದೆ ಕಾರಣ ನಾನು ಮಾತಾಡ್ಬಾರ್ದು ಅಂತಲ್ಲ ನನಗೆ ಮೂರು ದಿವಸದಿಂದ ಕೂಡ ಸ್ವಲ್ಪ ಹಿರಿಯಲ್ಲಿ ತೊಂದರೆ ಇರೋ ವಿರುದ್ಧ ಬೇಡ ಅಂತ ಹೇಳಿದ್ದೆ ಅಲ್ಲೇ ನಮ್ಮ ಎಂ ಪಿ ಅವರು ಹೇಳಿದ್ದಾರೆ ಈಗ ನಮ್ಮ ಮುಂದೆ ಇರತಕ್ಕಂತ ನಮಗೆ ಈ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಗುರಿ ಇತ್ತು ಆಗ ಒಬ್ಬ ಗುರು ಇಂತ ಈಗ ಸ್ವಾತಂತ್ರ್ಯ ಮೇಲೆ ಹನ್ನೆರಡು ವರ್ಷದ ಕಾಲ ಗುರು ಇರಲಿಲ್ಲ ಆದ್ರೆ ಈಗ ನಮಗೆ ಇದು ಗುರು ಕೊಡುವುದಾನೆ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧಿ ಅಂತಕ್ಕಂಥ ಒಬ್ಬ ಗುರುವಿದ್ರು ನಾವು ಸ್ವಾತಂತ್ರ್ಯವನ್ನ ಪಡೆಯಬೇಕು ಅಂತಕ್ಕಂಥ ಒಂದು ಆತರ ಇತ್ತು ಅದನ್ನು ನಾವು ಸ್ವಾತಂತ್ರ್ಯವನ್ನ ಕೊಡ್ತ ಪಡ್ಕೊಳ್ಬೇಕು ಪಡಾದ ಮೇಲೆ ಸುಮಾರು ಅರವತ್ತೈದು ವರ್ಷಗಳ ಕಾಲ ಇವತ್ತು ಕಾಂಗ್ರೆಸ್ನವರು ರಾಜಮಾನ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ ಅದಕ್ಕೆ ಅದೊಬ್ಬ ದೇಶಕ್ಕೆ ಬಸರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಹಂಗಾಗಿ ಇವತ್ತು ನಮಗೆ ಇದೆ ಇವತ್ತು ಭಾರತ ದೇಶವನ್ನ ಇವತ್ತು ದೃಢ ಸಂಕಲ್ಪ ಮಾಡಿ ಭಾರತ ದೇಶವನ್ನ ಕಟ್ಟಬೇಕು ಪ್ರಪಂಚದಲ್ಲಿ ನಮ್ಮ ಪ್ರಪಂಚದಲ್ಲಿ ಒಂದೇ ಗುರುವಾಗಬೇಕು ಅಂತಕ್ಕಂಥ ಅವರು ಇವತ್ತು ನಮ್ಮ ಗುರುಗಳಾಗಿದ್ದಾರೆ ನಮ್ಮ ಗುರಿ ಇರ್ತಕ್ಕಂಥ ಜನ ಭ್ರಷ್ಟಾಚಾರವನ್ನು ಇವತ್ತು ಒಳ್ಳೆಯ ಸದೃಢವಾಗಿರ್ತಕ್ಕಂಥ ಭಾರತ ದೇಶವನ್ನು ಕೊಡಬೇಕು ಅಂತಕ್ಕಂಥ ಗುರಿ ಇದೆ ಅದರ ಆಧಾರದ ಮೇಲೆ ಇವತ್ತು ನಮ್ಮ ಕೋಲಾರ ಮಂಡ್ಯ ಮತ್ತೆ ಆತನದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳನ್ನ ಜೆ ಡಿ ಎಸ್ ಅಧ್ಯಕ್ಷಿಗಳನ್ನ ಇವತ್ತು ಹಾಕಿ ಜನತಾದಳ ಮತ್ತು ಜೆ ಡಿ ಎಸ್ ಎಲ್ಲ ಸೇರಿ ಬಿಜೆಪಿ ಸೇರಿ ನಾವೆಲ್ಲೂ ಕೂಡ ಒಂದಾಗಿದ್ದೇವೆ ಇವತ್ತು ನಾವು ವಿಧಾನಸಭಾ ಚುನಾವಣೆಯ ವಿಚಾರದಲ್ಲಿ ಇವತ್ತು ನಾನು ಕೂಡ ಸೋತಿದ್ದೇನೆ ಅದರ ವಿದ್ಯಾರ್ಥಿಯನ್ನು ನಾನು ಇಲ್ಲಿ ಹೇಳಕ್ಕೂ ಇಷ್ಟಪಡೋದಿಲ್ಲ ಇವತ್ತು ಒಂದೇ ಬಾಬು ಅವರು ಕೂಡ ಸೂಚನೆ ಎರಡು ಸಾರಿ ಅದನ್ನು ಕೂಡ ನಾನು ಇಲ್ಲಿ ವಿಶ್ವ ಮಾಡುವುದಿಲ್ಲ ಸಂದರ್ಭ ಬಂದಾಗ ನಾನು ಚುನಾವಣೆ ಸೋರ್ಬೇಕಾದ್ರೆ ಏನು ಕುತಂತ್ರವನ್ನ ಯಾರ್ಯಾರು ಮಾಡುವಂತಕ್ಕಂಥ ವಿಚಾರವನ್ನ ನಾನು ಕಮ್ಮದ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅವಕಾಶ ನಾವು ಬರ್ತದೆ ಅದರ ಜೊತೆಯಲ್ಲಿ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಕೂಡ ನನಗೆ ವೈಯಕ್ತಿಕವಾಗಿ ಯಾವುದೇ ಎಂಬ ಎಂಬುದಾಯ ಕೂಡ ಇಲ್ಲ ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಎಂದೇ ಡಿ ಎ ಅಧ್ಯಕ್ಷಿಯನ್ನ ಕೆಲಸಬೇಕು ವಿಚಾರವನ್ನ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀರಿ ಇಂಥ ಒಳ್ಳೆಯ ಸಮಯದಲ್ಲಿ ಬೇರೆ ವಿಚಾರಗಳನ್ನ ನಾನು ಮಾತಾಡಿ ಇವತ್ತು ಸಮಯ ಇವತ್ತು ಮರ್ಯಾದೆಯಿಂದ ಇಲ್ಲ ಅದಕ್ಕಾಗಿ ಎಲ್ಲರೂ ಕೂಡ ನಮ್ಮ ಒಂದು ಸೇವೆ ಹದಿನೆಂಟು ಸೇವಾ ಬಂದಿದ್ದೇನೆ ಅದಕ್ಕೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಒಂದಿದೆ ಹೇಳಿಕೆ ಎಲ್ಲ ರೀತಿಯ ಮುಖಂಡ ಒಂದಿದೆ ನನ್ನ ನಮಸ್ಕಾರಗಳು ಈಗ ಈಗ